ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಶ್ರೇಷ್ಠ ಮುಖವಾಡ ಬಟ ಬಯಲಾಗ್ತದೆ. ಫೈನಲಿ ಇಲ್ಲಿ ತಾಂಡವ್ ಶ್ರೇಷ್ಠ ಮುಂದೆ ಬಂದು ಏನು ಮಾಡಬಹುದು, ಏನು ಆಗಬಹುದು? ಈ ಕಡೆ ತನ್ವಿ ತನ್ನ ತಪ್ಪೇ ಮಾಡಿಲ್ಲ ಅನ್ನೋದನ್ನು ಅಪ್ಪನ ಮುಂದೆ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾಳೆ. ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶ್ರೇಷ್ಠ ಏನು ಅಂದ್ಕೊಂಡ್ಲು, ಏನೋ ಆಗತ್ತೆ ಖಂಡಿತ. ತಾಂಡವ್ ನಿನ್ನೆ ಹೋಗ್ತಿರೋದ್ರಿಂದ ಕುಸುಮಾ ಅವರು ಖಂಡಿತ ಅವನ್ನ ಒಳಗಡೆ ಕೂಡ ಸೇರಿಸೋದಿಲ್ಲ. ಖಂಡಿತ ಅವನಿಗೆ ಉರಿಯತ್ತೆ, ನನ್ನ ಕೆಲಸ ಆದಾಗೆ ಮತ್ತಷ್ಟು ಫ್ಯಾಮಿಲಿಯಿಂದ ದೂರ ಆಗ್ತಾನೆ, ಕೋಪ ಮಾಡ್ಕೋತಾನೆ, ಆನಂತರ ತನ್ನ ಬೆಳೆ ಬೇಯಿಸ್ಕೋಬಹುದು ಅಂತ ಶ್ರೇಷ್ಠ ಅಂದ್ಕೊಂಡಿದ್ದಾರೆ. ಪಾಪ ಇಲ್ಲಿ ಶ್ರೇಷ್ಠ ಕಥೆನ ಕೂಡ ಓನರ್ ಅಜ್ಜಿ ಮುಗಿಸ್ಬಿಟ್ಟಿದ್ದಾರೆ. ಇಲ್ಲಿ ಸುಂದ್ರಿ ಸೇವೆನ ಮಾಡಿದ್ದೋ ಮಾಡಿದ್ದು, ಸ್ವಂತ ಅಪ್ಪ ಅಮ್ಮನ ಸೇವೆ ಮಾಡಿದಾಳೋ ಇಲ್ವೋ ಶ್ರೇಷ್ಠ ಗೊತ್ತಿಲ್ಲ, ಬಟ್ ಸುಂದ್ರಿ ಸೇವೆ ಮಾಡಬೇಕಾಗ್ದ ಇದು ಯಾವ ಹಣೆ ಬರ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ನೀ ಏನಾದರೂ ಒಳ್ಳೆ ರೀತಿ ಇಲ್ಲ ಅಂದರೆ ನಿನ್ನ ಮನೆಯಿಂದ ಖಾಲಿ ಮಾಡಿಸ್ಬಿಡ್ತೀನಿ ಅಂತ ಬೇರೆ ಅಜ್ಜಿ ಹೆದರಿಸ್ತಾರೆ. ಫೈನಲಿ ಮನೆ ಸಿಗೋದೇ ಬೆಂಗಳೂರಲ್ಲಿ ಕಷ್ಟ ಆಗಿದ್ದಾಗ ಇಲ್ಲಿ ಇರೋದು ಅನಿವಾರ್ಯವಾಗಿದೆ ಶ್ರೇಷ್ಠಾಗೆ. ಈ ಕಡೆ ತಾಂಡು ಬರ್ತಿದ್ದಾಗೆ ತನ್ವಿ ಸಿಡ್ದು ಹೋಗ್ತಾಳೆ, ಇವ್ರು ಬರಬಾರ್ದು, ಯಾಕೆ ಬರಬೇಕು, ಇವ್ರು ನನಗೆ ಹೊಡಿಯೋಕೆ ಬಂದರು, ಬೈಯೋಕೆ ಬಂದರು ಅಂತ ಅಮ್ಮನ ಹತ್ರ ಹೇಳ್ತಾಳೆ. ಇದರಿಂದ ಅಮ್ಮನ ಮನಸ್ಸಿಗೆ ತುಂಬಾ ಆಘಾತ ಆಗುತ್ತೆ. ಡಾಕ್ಟರ್ ಹೇಳಿದ ಮಾತು ನೆನಪಾಗುತ್ತೆ. ಹಾಗಿದ್ರೆ ನನ್ನ ಮಗಳಿಗೆ ದೇಹಕ್ಕಿಂತ ಮನ್ಸಿಗಾಗಿರೋ ಗಾಯ ಜಾಸ್ತಿ ಆಗಿದೆ ಅಂತ ಅನ್ಕೋತಾರೆ. ಫೈನಲಿ ಕುಸುಮ ಸುನಂದ ಇಬ್ಬರು ಕೂಡ ತಾಂಡವ್ ಒಳಗಡೆ ಬರುವುದನ್ನು ಬಿಡುವುದೇ ಇಲ್ಲ. ಆದರೆ ತಾಂಡವ್ ಮಾತ್ರ ತನ್ನ ಒಳಗಡೆ ಬರದೆ ಹೋಗೋನೇ ಅಲ್ಲ. ಇವತ್ತು ಅಮ್ಮನ ಮಾತಕ್ಕೂ ಕೂಡ ಬೆಲೆ ಇಲ್ಲ ಅಂತ ಹೇಳಿ ಅಮ್ಮನ್ನೇ ದೂರ ಬಿಡ್ತಾನೆ ಮಗಳಿಗೋಸ್ಕರ. ನಂತರ ಎದುರಿಗೆ ಬಂದು ನಿಂತ್ಕೊಳ್ಳೋದು ಸುನಾಮಿಯಂತೆ ಭಾಗ್ಯ. ಸುನಾಮಿಯಂತೆ ಬಂದಂಥ ಭಾಗ್ಯ ಬಿರುಗಾಳಿನೇ ಎಬ್ಬಿಸ್ತಿದ್ದಾಳೆ, ಸುಂಟರ ಗಾಳಿನೇ ಎಬ್ಬಿಸ್ತಿದ್ದಾಳೆ ಅಂತ ಹೇಳ್ಬಹುದು. ಭಾಗ್ಯ ಆಡು ಪ್ರತಿ ಮಾತುಗಳು ಕೂಡ ತಾಂಡವ್ನ ಚುಚ್ಚುತ್ತಾ ಇದೆ, ಸುಡ್ತಾ ಇದೆ ಅಂತ ಹೇಳ್ಬೋದು. ಏನದು ಅತ್ತಿನೇ ಮೂರನೇ ವ್ಯಕ್ತಿ ಆಗ್ಬಿಟ್ರಲ್ವ ಈಗ ಅಂತಂದ್ಮೇಲೆ ಈಗ ನನ್ನನ್ನು ನೀವೇನು ಮಾಡ್ಕೊಳಕ್ಕಾಗುತ್ತೆ? ನಾನು ನನ್ನ ಮಗಳ ಹೆತ್ತ ತಾಯಿ ಅಂದಮೇಲೆ ನನಗೆ ಅಧಿಕಾರ ಇದೆ. ಅವಳು ನನ್ನ ಮಗಳು, ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿಮ್ಗೆ ನೋಡೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಯಾರು ಯಾರು ಅವಕಾಶ ಕೊಡಲ್ಲ? ನಿನ್ನ ದೊಣ್ಣೆ ನಾಯಕಿ ಅಪ್ಪನಿಗೆ ಯಾರಿಗೆ ಬೇಕು? ನಾನು ಅಪ್ಪ, ನನ್ನ ಮಗಳ ಬಗ್ಗೆ ಅಧಿಕಾರ ಇದೆ, ನಾನು ನನ್ನ ಮಗಳನ್ನ ನೋಡೇ ತೀರ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾನೆ. ಏನೇ ಹೇಳ್ತಿದ್ರ ನೀವು? ಅಧಿಕಾರ ಇದೆ ಅಪ್ಪನ? ಹಾಗಿದ್ರೆ ನಿನ್ನೆ ಎಲ್ಲ ಎಲ್ಲ ಹಾಳಾಗೋಗಿದ್ರೆ? ನಿನ್ನೆ ಅಪ್ಪ ಅನ್ನೋ ಅಧಿಕಾರ ಇರ್ಲಿಲ್ವಾ? ಮಗಳು ಸಾವಿನ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ಲಲ್ಲ, ಅವತ್ತಪ್ಪ ಎಲ್ಲ ಹೋಗಿದ್ರಿ? ಅವಳಿಗೆ ರಕ್ತ ಬೇಕಾಗಿತ್ತಲ್ಲ, ಅಷ್ಟು ಬಾರಿ ಫೋನ್ ಕಾಲ್ ಮೆಸೇಜ್ ಎಲ್ಲ ಕೂಡ ಮಾಡಿದ್ವಲ್ವ, ಅವತ್ತು ಬಂದು ರಕ್ತ ಕೊಟ್ರ? ಅವಳ ಕಾಪಾಡಿದ್ದು ಬಂದಿದ್ದು ಚಿಕ್ಕಪ್ಪ ವೈಷ್ಣವ್ ವೈಷ್ಣವೇ ಬಂದದ್ದು, ಅವಳನ್ನ ಕಾಪಾಡಿದ್ದು. ಅವ್ನು ಬರ್ದೇ ಇದ್ದಿದ್ರೆ ನಮ್ಮ ಮಗಳ ಜೀವ ಏನಾಗ್ತಿತ್ತು ಗೊತ್ತಾ? ಯಾಕೆ ಬರಲಿಲ್ಲ, ಯಾಕೆ ಕಾಲ್ ರಿಸೀವ್ ಮಾಡಲಿಲ್ಲ ಅಂದಾಗ ಬ್ಯುಸಿ ಇದ್ದೆ, ಹಾಗಾಗಿ ಫೋನ್ ನೋಡಿರಲಿಲ್ಲ, ಇವಾಗ ಫೋನ್ ನೋಡಿದೆ ಬಂದಿದ್ದೀನಿ ಅಂತ ತಾಂಡವ್ ಹೇಳಿ ಹಾರಕೆ ಉತ್ತರನ ಕೊಡ್ತಿದ್ದಾರೆ. ಹೋ ಬ್ಯುಸಿನಾ? ಫೋನ್ ನೋಡ್ದಿರೋಷ್ಟು ಬ್ಯುಸಿನಾ? ಇಡೀ ಕಂಪ್ನಿನೇ ನಿಮಗೆ ವಹಿಸ್ಕೊಟ್ಬಿಟ್ಟಿದಾರ? ಫೋನ್ ನೋಡೋಕ್ಕಾಗ್ದಿರೋಷ್ಟು, ಮೆಸೇಜ್ ನೋಡೋಕ್ಕಾಗ್ದಿರೋಷ್ಟು ಬ್ಯುಸಿನಾ? ಯಾರ ಹತ್ರನ್ರಿ ಸುಳ್ಳು ಹೇಳ್ತಿದ್ರ ನೀವು ಅಂತ ಹೇಳ್ತಿದ್ರೆ ಸುನಂದ್ ಅವ್ರು ಕೂಡ ಹೌದು, ಬ್ಯುಸಿ ಅನ್ನೋದೆಲ್ಲ ನೆಪ ಅಷ್ಟೇ. ಎಷ್ಟೇ ಬ್ಯುಸಿ ಇದ್ದು ಎಂಥ ಪರಿಸ್ಥಿತಿಲಿದ್ರು ಪ್ರಾಣ ಹೋಗ್ತಿದ್ರು ಕೂಡ ತನ್ನವರಿಗೆ ನೋವಾಗಿದೆ, ಅವಶ್ಯಕತೆ ಇದೆ ಅಂದಾಗ ಎದ್ದೆದ್ದು ಓಡ್ ಬರ್ತಾರೆ. ಅದು ಪ್ರೀತಿ ಅಂದರೆ. ಇವನು ಆಡ್ತಿರೋದೆಲ್ಲ ನಾಟಕ ಅಂತ ಹೇಳ್ತಿದ್ದಾರೆ ಸುನಂದ. ನಂತರ ಈ ಕಡೆ ಭಾಗ್ಯ, ಹೇಳ್ರಿ ಲಕ್ಷ ಲಕ್ಷ ಸಂಬಳ ತಗೋತೀರಾ, ಮಗಳು ಇನ್ಯಾರನ್ನೂ ಡಿಪೆಂಡ್ ಮಾಡಬೇಕು, ವೈಷ್ಣವೇ ಬಂದು ಬಿಲ್ ಪೇ ಬಿಲ್ ಕೂಡ ಪೇ ಮಾಡಬೇಕಾಗತ್ತೆ. ಎಂಥ ಕರ್ಮ ಅನ್ರಿ. ಅಪ್ಪ ಅಮ್ಮ ಹಾಗೆ ಆದಮೇಲೆ ಮೊದಲು ಮಕ್ಕಳ ಜವಾಬ್ದಾರಿನ ನೋಡ್ಕೋಬೇಕು, ಆಮೇಲೆ ಇನ್ನೊಂದು ಅಂತ ಬ್ಯುಸಿ ಕೆಲಸ ಯಾರಿಗ್ರಿ ಬೇಕು ಅಂತ ತುಂಬ ಜೋರು ಮಾಡಿ ಮಾತಾಡ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ, ನೋಡು ಮಗ್ರೆ, ನಾನು ಯಾವತ್ತೂ ಕೂಡ ಮನೆ ಕಷ್ಟಕ್ಕಾಗಲೇ ಇಲ್ಲ. ಒಬ್ಬ ಮಗ ಆದವನು ಅಪ್ಪ ಅಮ್ಮ ಮನೆ ಕಷ್ಟಕ್ಕಾಗಬೇಕು, ಅವನು ಒಳ್ಳೆ ಮಗ ಅನ್ಸ್ಕೊಳ್ಳೋದು. ಆದರೆ ಇವತ್ತು ನನ್ನ ಕಷ್ಟಕ್ಕಾಗಿದ್ದು ನಿನ್ನ ಚಿಕ್ಕ ಮಗ, ಯಾವತ್ತೂ ಕಷ್ಟಕ್ಕಾಗೋದು ಚಿಕ್ಕ ಮಗನೇ. ಅವನು ನಿನಗಿಂತ ತುಂಬ ಬ್ಯುಸಿ ಇದ್ದಾನೆ, ಆದರೂ ಕೂಡ ನಾವು ಯಾರೂ ಕೂಡ ಹೇಳಲೇ ಇಲ್ಲ, ಅವನ್ನ ಕರೀಲೂ ಇಲ್ಲ. ಆದರೂ ಅವನೇ ತಿಳ್ಕೊಂಡು ಬಂದು ರಕ್ತ ಕೊಟ್ಟ, ಬಿಲ್ ಪೇ ಮಾಡ್ದ, ನಮ್ಮ ತನ್ವಿನ ಕಾಪಾಡ್ದ. ಜೊತೆಗೆ ಅವತ್ತು ಅಪ್ಪಂಗೆ ಹುಷಾರಿರಲಿಲ್ಲ, ಅಪ್ಪನ ಕೂಡ ಕಾಪಾಡೋಕೆ ನೀನು ಅವತ್ತು ಜೊತೆ ಇರಲಿಲ್ಲ. ಇವತ್ತು ಮಗಳು ಸಾವಿನ ಬದುಕೆ ನಡುವೆ ಹೋರಾಟ ಮಾಡ್ತಿದ್ರು, ಮಗಳನ್ನೂ ಕಾಪಾಡೋಕೆ ನೀನು ಬರಲಿಲ್ಲ. ಇದಕ್ಕೆ ನೀನು ಅಪ್ಪ ಅಂತ ಅನ್ನಿಸ್ಕೋಬೇಕಾ ಹೇಳು? ಇದೆಲ್ಲ ಮಾಡಿದ್ದು ನೀನು ಸರಿ ಅಂದರೆ ನಿನ್ನ ಬಿಟ್ಬಿಡ್ತೀನಿ ತನ್ವಿನ ನೋಡೋಕೆ ಅಂತಿದ್ದಾರೆ. ಸುಮ್ಮನೆ ರೀ ಸಾಕು, ಏನು ಎಷ್ಟು ಮಾತಾಡ್ತಿರೋದು ನೀವು? ಹೇಳಿದ್ನಲ್ವಾ ಬ್ಯುಸಿ ಇದೆ ಆಗಿಲ್ಲ ಅಂತ, ಪದೇ ಪದೇ ಅದನ್ನೇ ಹೇಳ್ತಿದ್ರೆ ಅಂದಾಗ ಏನ್ರಿ ಬ್ಯುಸಿ ಇದ್ರಿ, ಯಾಕ್ರಿ ಬ್ಯುಸಿ ಇದ್ರಿ? ಅತ್ತೆ ಯಾವತ್ತಾರು ನೀವು ಇಲ್ಲಿಂದ ಆಚೆ ಹೋದ್ಮೇಲೆ ಕಾಲ್ ಮಾಡಿದ್ರ? ಅಷ್ಟು ಪದೇ ಪದೇ ಮಾಡ್ತಿದ್ದಾರೆ ಅಂದರೆ ಏನೋ ಎಮರ್ಜೆನ್ಸಿ ಇರಬೇಕು ಅಂತ ಅರ್ಥ ಆಗಬೇಕಿತ್ತಲ್ವ ನಿಮಗೆ? ಮಗಳಿಗಿಂತ ಇನ್ಯಾವ್ದ್ರಿ ದುಡ್ದಿದೆ ನಿಮಗೆ ಅಥವಾ ಜೋರು ಮಾಡ್ತಾಳೆ. ಹೇ ರಿಸೀವ್ ಮಾಡಿಲ್ಲ ಕಣೆ, ಬೇಕು ಅಂತಲೇ ರಿಸೀವ್ ಮಾಡಲಿ, ನಿನ್ನ ಕಾಲ್ ನಾನು ಯಾಕೆ ರಿಸೀವ್ ಮಾಡಲಿ, ಯಾಕೆ ರಿಸೀವ್ ಮಾಡಬೇಕು, ಇದೆಲ್ಲ ಏನೇನು ಆಗ್ತಿದೆಯೋ ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ದಾನೆ ತಾಂಡವ್. ಇದನ್ನು ಕೇಳಿಸ್ಕೊಂಡೇ ಭಾಗ್ಯ ಶಾಕ್ ಆಗ್ತಿದ್ದಾಳೆ. ಹೌದು ನೀನೇ ಕಾರಣ, ನೀನು ಸರಿಯಾಗಿದ್ದಿದ್ರೆ ಒಬ್ಳು ನಾನ್ಯಾಕೆ ಮನೆಯಿಂದ ಆಚೆ ಹೋಗಿ ಬೇರೆ ಮನೆ ಮಾಡ್ತಿದ್ದೆ, ಮಕ್ಳನ್ನ ಬಿಟ್ಟು ಯಾಕೆ ದೂರ ಇರ್ತದೆ, ಇಷ್ಟೆಲ್ಲ ಯಾಕೆ ನಡೆಯಿತು, ಇಷ್ಟೆಲ್ಲ ನಡೆದಿರೋದಕ್ಕೆ ನೀನೇ ಕಾರಣ ಅಂತ ಹೇಳ್ತಿದ್ದಾನೆ ತಾಂಡವ್. ಅದರಿಂದಾಗಿ ಭಾಗ್ಯ ಸಿಡ್ದೋಗ್ತಾರೆ. ಏನ್ರಿ ಏನೇ ಮಾಡಿದ್ರು ಅದಕ್ಕೆ ತನ್ನನ್ನು ನನ್ನನ್ನೇ ಹೊಣೆ ಮಾಡೋದು, ಇದೇ ಆಗೋಯ್ತಲ್ವ ನಿಮ್ಮದು ಅಂತ ಹೇಳ್ತಿದ್ರೆ ಯಾರು ನಿನ್ನ ದೊಣ್ಣೆನ ಹಾಕಿ ಅಪ್ಪನೇ ಕೇಳ್ತಾರೆ. ಇವಳು ಹೇಳ್ಬಿಟ್ರಂತೆ ನಾನು ಹೋಗ್ಬಾರ್ದಂತೆ ನನ್ನ ಮಗಳನ್ನ ನೋಡೋಕ್ಕೆ, ನನ್ನ ಮಗಳನ್ನ ನೋಡ್ಕೊಂಡು ಹೋಗ್ತಾ ಇರ್ತೀನಿ, ನಿಮ್ಗೆ ಯಾರ ಅಪ್ಪಣೆ ಕೂಡ ಬೇಕಾಗಿಲ್ಲ, ನನ್ನ ಮಗಳು ಅವಳು, ಅಮ್ಮನ ಮಾತೇ ಕೇಳಲಿಲ್ಲ ನಾನಿವತ್ತು, ನಿನ್ನ ಮಾತಿಗೆ ಬೆಲೆ ಕೊಟ್ಬಿಟ್ಟು ಇಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ ಅಂತ ದಬ್ಬೆ ಬಿಡ್ತಾನೆ ಈ ಕಡೆ ಭಾಗ್ಯನ ಕೂಡ. ನಂತರ ಸ್ಟೇರ್ ಕೇಸ್ ಹತ್ಕೊಂಡು ಮೇಲೆ ಹೋಗ್ತಿದ್ದಾಗೆ ತನ್ವಿ ಎದುರಾಗ್ತಾಳೆ. ತನ್ವಿ ಪುಟ್ಟ ತನ್ವಿ ಮಗಳೇ ಅಂತ ಅಪ್ಕೊಳಕ್ ಹೋದ್ರೆ ತನ್ವಿ ಕೂಡ ದೂರ ತಳ್ಳಿಬಿಡ್ತಾಳೆ. ಹೋಗು, ಈಗ ಯಾಕೆ ಬಂದಿದ್ಯಾ ನೀನು? ನಿನ್ನೆ ಬರ್ದೆ ಇವತ್ತು ನೆನಪಾದ್ವಾ, ಇವತ್ತು ಬಂದಿದ್ಯಾ? ನಿನಗೆ ನಾವಂದರೆ ಇಷ್ಟನೇ ಇಲ್ಲ, ನಿನಗೆ ನಾವು ಬೇಕೇ ಆಗಿಲ್ಲ, ನಿನಗೆ ಬೇಕಾಗಿರೋದು ಜಸ್ಟ್ ಶ್ರೇಷ್ಠ ಆಂಟಿ ಅಷ್ಟೇ, ಹೋಗು ಶ್ರೇಷ್ಠ ಆಂಟಿ ಜೊತೆನೇ ಇದ್ಕೋ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಸುನಂದ, ಭಾಗ್ಯ, ಕುಸುಮ ಎಲ್ಲರೂ ಕೂಡ ಇದನ್ನು ಕೇಳಿಸ್ಕೊಂಡು ಶಾಕ್ ಆಗ್ತಿದ್ದಾರೆ. ಏನು ಹೇಳ್ತಿದ್ಯಾ ನೀನು, ಸರಿಯಾಗಿ ಹೇಳಮ್ಮ ಅಂತ ಹೇಳ್ತಿದ್ರೆ, ಹೌದು ಇವ್ರಿಗೆ ಬೇಕಾಗಿರೋದು ಶ್ರೇಷ್ಠ ಆಂಟಿ ಅಷ್ಟೇ ಅಂದಾಗ ಈ ಕಡೆ ಸುನಂದ ಅವರು ನನ್ಗೆ ಹೇಳಲಿಲ್ವಾ, ನೋಡಿದ್ರ ಇವತ್ತು ಇವನು ಬಟಾ ಬೈಲಾಗ್ತದೆ ನೋಡಿ. ಮನೆಯಿಂದ ಆಚೆ ಹೋಗಿ ಆ ಶ್ರೇಷ್ಠ ಜೊತೆ ಇದ್ದಾನೆ, ಇಲ್ಲಾಂದರೆ ಮಗಳು ಈ ರೀತಿ ಹೇಳೋಕೆ ಸಾಧ್ಯನಾ? ಇವನು ಯಾಕೆ ನೋಡಿದ್ರ ನಾನು ಅವತ್ತಿಂದ ಹೇಳ್ತಿದ್ದೆ, ಇವತ್ತು ಅನುಮಾನ ಕ್ಲಿಯರ್ ಆಯಿತು, ಆ ಬಿನ್ನಾಣ್ಗಿತ್ತಿ ಜೊತೆ ಹೋಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಭಾಗ್ಯ ಶಾಕ್ ಆಗಿದ್ದಾನೆ. ಏನಾಯಿತು ತನ್ವಿ, ಸರಿಯಾಗಿ ಹೇಳು ಅಂದಾಗ, ಹೌದು ನಾನು ಆಫೀಸ್ಗೆ ಹೋಗಿದ್ದೆ ಅವತ್ತು, ಟ್ರಿಪ್ಗೆ ದುಡ್ಡು ಕೇಳೋಕೆ ಹೋದರೆ ನಾನು ಮೆಸೇಜ್ ಮಾಡಿದ್ದೆ ಅಂತ ಹೇಳಿದ್ರು. ಪಾಪ ನನ್ನ ಮಾತನ್ನೇ ನಂಬಲಿಲ್ಲ, ಹೋಗ್ಬಿಟ್ಟು ಶ್ರೇಷ್ಠ ಆಂಟಿ ಜೊತೆ ಕ್ಲಾರಿಟಿ ತೊಗೊಳಕ್ಕೆ ಹೋಗಿದ್ದಾರೆ, ಇವ್ರಿಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಸುನಂದ ಎಲ್ಲರೂ ಕೂಡ ಏನ್ರಿ ಮಗಳನ್ನ ಮಾತು ನಂಬದೆ ಇನ್ಯಾರ್ದೋ ಮಾತನ್ನು ನಂಬ್ತಿದ್ದೀರ ನೀವು ಅಂದಾಗ, ಅಲ್ಲಿ ಆಫೀಸ್ ಇತ್ತು, ಆಫೀಸಲ್ಲಿ ಶ್ರೇಷ್ಠ ಕೂಡ ಇದ್ಲು. ಇವಳು ಮೆಸೇಜ್ ಕಾಲ್ ಮಾಡಿದ್ದೀನಿ ಅಂತ ಹೇಳಿದ್ನು, ನಾನು ಮಾಡೇ ಇಲ್ಲ, ಇವಳು ಏನೇನೋ ಹೇಳ್ತಿದ್ದಾಳೆ, ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ನಿಮಗೆ ಗೊತ್ತಿಲ್ವಾ? ಎಷ್ಟು ಸತಿ ಇವಳು ಸುಳ್ಳು ಹೇಳಿಲ್ಲ, ಅದೇ ರೀತಿ ಈಗಲೂ ಕೂಡ ಸುಳ್ಳು ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡು ಶ್ರೇಷ್ಠ ಜೊತೆ ಏನೋ ಹೋಗಿ ಡಿಸ್ಕಸ್ ಮಾಡ್ತಿದ್ದೆ ಅಷ್ಟೇ, ಅದನ್ನು ಇವಳು ತಪ್ಪು ತಿಳ್ಕೊತಿದ್ದಾಳೆ ಅಂತ ಹೇಳಿ ತಾಂಡವ್ ತಳ್ತಿದ್ದಾರೆ. ಈ ಕಡೆ ಶ್ರೀ ತನ್ವಿ ಮಾತ್ರ ಇಲ್ಲ, ಪಪ್ಪ ನಾನು ಸುಳ್ಳು ಹೇಳಿದ್ದೀನಿ ಅಂತಾನೆ ಕೇಳ್ತಿದ್ರು ಅಂದಾಗ, ಹೌದಲ್ವ ತನ್ವಿ ಎಷ್ಟು ಸತಿ ಸುಳ್ಳು ಹೇಳಿಲ್ಲ, ಅವಳು ನಿಜ ಹೇಳಿದಾಳೆ ಅಂತ ನಾನು ನಂಬಿಕೆ ಇಲ್ಲ, ಯಾಕಂದರೆ ನಾನು ಕಾಲ್ ಮೆಸೇಜ್ ಮಾಡೇ ಇಲ್ಲ ಅಂದಾಗ, ಹೌದಾ ಪಪ್ಪ ನಾನು ಮಾಡಿಲ್ವಾ, ಹಾಗಿದ್ರೆ ನೋಡಿ ಅಂತ ತನ್ನ ಹತ್ರ ಫೋನಲ್ಲಿರೋ ಮೆಸೇಜ್ ಮಾಡಿದ ಮೆಸೇಜ್ನ ತೋರಿಸ್ತಾಳೆ. ಮೆಸೇಜ್ ನೋಡಿದ ತಾಂಡವ್ ಶಾಕ್ ಆಗ್ತಿದ್ದಾನೆ. ಜೊತೆಗೆ ಪಪ್ಪ ಏನಂದ್ರು ಗೊತ್ತಾ, ಫೋನ್ ಕಟ್ ಮಾಡಿಬಿಟ್ಟು, ನೋಡು ತನ್ವಿ I love you, ನಿಮ್ಮ ಅಜ್ಜಿ ಮತ್ತು ಅಮ್ಮ ಹೇಳಿದ್ದಾರೆ ದುಡ್ಡು ಕೊಡ್ಬೇಕು ದುಡ್ಡು ಕೊಡಬಾರ್ದು ಅಂತ, ನೀನು ಹೋಗಿ ನಿಮ್ಮ ಅಜ್ಜಿ ಹತ್ರನೇ ಕೇಳ್ಕೊ ಅಂತ ಹೇಳಿದರು, ಈಗ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ತಾಂಡವ್ ತಾಳ ಹಾಕ್ತಿದ್ರು. ಒಮ್ಮೆ ಮೆಸೇಜ್ ನೋಡ್ತಿದ್ದಾಗೆ ತಾಂಡವ್ಗೆ ಶಾಕ್ ಆಗ್ತದೆ, because Tandav ನಂಬರಿಂದ ತನ್ವಿಗೆ ಮೆಸೇಜ್ ಹೋಗಿದೆ. ಫೈನಲಿ ಇವಾಗ ಏನು ಹೇಳ್ತೀರ ಪಪ್ಪ ಅಂತ ಹೇಳ್ತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ತಾಂಡವ್ನೇ ನೋಡ್ತಿದ್ದಾರೆ. ತಾಂಡವ್ಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಶ್ರೇಷ್ಠ ಮೆಸೇಜ್ ಮಾಡಿದ್ಲು ಅಂತ ಆದರೆ ಈ ಕಡೆ ತಾಂಡವ್ ಫೋನ್ ಶ್ರೇಷ್ಠ ಜೊತೆ ಹೇಗಿತ್ತು ಅನ್ನೋದು ಅನುಮಾನ ಬರುತ್ತೆ. Because ನೈಟಲ್ಲಿ ತಾಂಡವ್ಗೆ ತನ್ವಿ ಮೆಸೇಜ್ ಮಾಡಿದ್ದಾಗಿದೆ. ಹಾಗಾಗಿ ಈ ಎಲ್ಲ ಕಮ್ ಕ್ಲಮ್ಸಿ ಜೊತೆಗೆ ಶ್ರೇಷ್ಠ ತಾಂಡವ್ ಜೊತೆಗಿದ್ದಾರೆ ಅನ್ನೋ ಸತ್ಯ ರಿವೀಲ್ ಆಗಿಬಿಡುತ್ತಾ ಅನ್ನೋ ಆತಂಕ ಕೂಡ ಇದೆ. ಇದನ್ನೆಲ್ಲ ಯೋಚನೆ ಮಾಡ್ತಾನೆ ತಾಂಡವ್, ಯೋಚನೆ ಮಾಡಿ ಸರಿಯಾಗಿ ಉತ್ತರ ಕೊಡ್ತಾರೆ. ಜೊತೆಗೆ ಈ ಕಡೆ ಗುಂಡಣ್ಣ ಕೂಡ, ಹೌದು ಅವತ್ತು ನಾನು ಸ್ಕೂಲಲ್ಲಿ ಕರೆದಾಗ ಪಪ್ಪ ಬರಲಿಲ್ಲ, ನನಗೆ ಎಷ್ಟೆಲ್ಲ ಅಳತೆ ತೆಗುತ್ತಾ, ಅಮ್ಮ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಬರಲಿಲ್ಲ, ಅಲ್ಲೇ ಗೊತ್ತಾಗುತ್ತಲ್ವ ಪಪ್ಪಂಗೆ ನಾವು ಇಷ್ಟ ಇಲ್ಲ ಅಂತ. ತನ್ವಿ ಜೊತೆ ಅವನು ಕೂಡ ಮಾತನ್ನ ಸೇರಿಸ್ತಾನೆ. ಈ ಕಡೆ ಸುನಂದ್ ಅವ್ರು ಮಾತ್ರ ಒಮ್ಮೆಲೆ ಬಾಣದ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ ಇದ್ದಾರೆ, ತಾಂಡವ್ ಸರಿ ಇಲ್ಲ ಹಾಗೆ ಹೀಗೆ ಅಂತ. ಫೈನಲಿ ಆ ಕಡೆ ಶ್ರೇಷ್ಠ ಎಸ್ತಿದ್ದ ಬಾಣ ಅವಳಿಗೆ ತಿರುಗು ಬಾಣವಾಗಿದೆ. ಈ ಕಡೆ ತಾಂಡವಲ್ಲಿ ಹೋದರೆ ಈ ಸತ್ಯ ರಿವೀಲ್ ಆಗುತ್ತೆ ಅಂತಲೇ ಗೊತ್ತಿಲ್ಲ. ಫೈನಲಿ ಮೆಸೇಜ್ ಮಾಡಿರೋ ಸತ್ಯ ರಿವೀಲ್ ಆಗ್ತದೆ. ಆದರೆ ಇದು ಶ್ರೇಷ್ಠನೇ ಮಾಡಿರೋದು ಅನ್ನೋಕ್ಕೆ ಯಾವುದೇ ರೀತಿ ಸಾಕ್ಷಿ ಇಲ್ಲ, ಅದು ಒಂದು ಅವಳು ಬಚಾವಾಗಬಹುದು. ಈ ಕಡೆ ಕುಸುಮವ್ರಂತೂ ಸಿಡ್ದು ಹೋಗ್ತಿದ್ದಾರೆ. ಅವಾಗ ಮಗಳು ನಡುವೆ ಬಂದರೆ ಮೂರನೇ ವ್ಯಕ್ತಿ ಅಂತ ಹೇಳಿದೆ, ಶ್ರೇಷ್ಠ ಮೂರನೇ ವ್ಯಕ್ತಿ ಬರ್ಬಹುದಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಸುನಂದವರು ಸರಿಯಾಗಿ ಹೇಳಿದ್ರೆ ಬೀಗ್ತಿಯಮ್ಮ, ಸರಿಯಾಗಿ ಪ್ರಶ್ನೆ ಮಾಡಿ ಅಂತ ಕೇಳ್ತಿದ್ದಾರೆ. ನಂತರ ಹೀಗೆ ಹೇಳಪ್ಪ, ನಿಮ್ಮಮ್ಮ ಮೂರನೇ ವ್ಯಕ್ತಿ ಆದರು, ಆದರೆ ಶ್ರೇಷ್ಠ ಎಷ್ಟನೇಳು ಅಂತ ಕೇಳ್ತಿದ್ರೆ ನಾನು ಮೆಸೇಜು ಮಾಡಿಲ್ಲ, ಕಾಲು ಮಾಡಿಲ್ಲ, ಸುಮ್ಮನೆ ಇವಳು ಏನೇನೋ ಸುಳ್ಳು ಹೇಳ್ತಿದ್ದಾಳೆ, ನಿಮಗೆ ಗೊತ್ತಿಲ್ವ ಅವಳೆ ಅಂತ ಸುಳ್ಳು ಅಂತ ತಾಂಡವ್ ಮಗಳ ಮೇಲೇ ಎತ್ತಾಕ್ತಿದ್ದಾರೆ. ಹೌದಾ ಪಾಪ, ಹಾಗಿದ್ರೆ ಇದೇನಿದು ಅಂತ ಮೆಸೇಜ್ನ ತೋರಿಸೇ ಬಿಡ್ತಾಳೆ. ಮೆಸೇಜ್ ಓದುತ್ತೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಈ ಕಡೆ ಮನೆಯವರೆಲ್ರಿಗೂ ಕೂಡ ಶಾಕ್ ಆಗ್ತದೆ. Because ಇಲ್ಲಿ ತಾಂಡವ್ ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ ಅಂತಿದ್ದಾನೆ. ಅಲ್ಲಿ ಹೋಗಿ ಶ್ರೇಷ್ಠ ಹತ್ರ ನೀನು ಮಾಡಿದೆ ಅಂತ ಡಿಸ್ಕಸ್ ಮಾಡ್ತಿದ್ದಾನೆ. ಇದು ಎಲ್ಲವನ್ನ ನೋಡ್ತಿದ್ದಾಗೆ ಮನೆಯವರೆಲ್ರಿಗೂ ಒಂದು ಅನುಮಾನ ಅಂತೂ ಖಾತ್ರಿ ಆಗಿದೆ, ಶ್ರೇಷ್ಠ ತಾಂಡವ್ ಜೊತೆ ಆ ದಿನ ರಾತ್ರಿ ಇದ್ರ ಅಂತ. ಫೈನಲಿ ತಾಂಡವ್ ಕಳ್ಳಾಟ ಬಟ ಬಯಲಾಗತ್ತ. ಶ್ರೇಷ್ಠ ಮಾಡಿದ ಎಡವಟ್ಟಿನಿಂದ ತಾಂಡವ್ ಸಿಕ್ಕಾಕೋತಾನ. ಈ ಕಡೆ ಪೂಜಾ ಶ್ರೇಷ್ಠ ಮನೆಗೆ ಹೋಗಿ ತಾಂಡವ್ ಇರೋದನ್ನ ಕನ್ಫರ್ಮ್ ಮಾಡ್ಕೋತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.